ಏನಾಗಿತ್ತು, ಚಾ ಕಾಮಗಾರಿಗೆ ಚಾಲನೆ ಕೊಟ್ಟು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಹಭಾಗಿತ್ವದಲ್ಲಿ ಕೇಂದ್ರ ಸರ್ಕಾರ ಸುಮಾರು ಐವತ್ಮೂರು ಕೋಟಿ, ರಾಜ್ಯ ಸರ್ಕಾರ ಸುಮಾರು ನಲವತ್ತೊಂಬತ್ತು ಕೋಟಿ, ಒಟ್ಟಾರೆ ಸಾರಿ ಸುಮಾರು ಐವತ್ತೊಂದು ಕೋಟಿ, ಒಟ್ಟಾರೆ ತೊಂಬತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಆಗಬೇಕಾಗಿತ್ತು. ಸಹಜವಾಗಿ ಸಾಮಾನ್ಯವಾಗಿ ಏನಾಗುತ್ತೆ, ರಾಜ್ಯ ಸರ್ಕಾರ ಪ್ರಗತಿ ಆದಂತೆ ಹಂತ ಹಂತವಾಗಿ ಅನುದಾನಗಳನ್ನ ಬಿಡುಗಡೆ ಮಾಡ್ತಾ ಹೋಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಕ್ಯಾಬಿನೆಟ್ ತೀರ್ಮಾನ ಆದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತನ್ನ ಅಭಿವೃದ್ಧಿ ಪಾಲ್ಗೆ ಏನ್ ಬೇಕಾಗಿತ್ತು ಒಂಬತ್ತು ಕೋಟಿ ರೂಪಾಯಿಗಳನ್ನ ಆ ಕ್ಯಾಬಿನೆಟ್ ತೀರ್ಮಾನ ಆದ ಕೂಡಲೇ ಇವತ್ತು ಕೇಂದ್ರ ಸರ್ಕಾರಕ್ಕೆ ಬಿಡುಗಡೆ ಮಾಡಿದ್ರು. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಮೇಲೆ ತೋರಿಸ್ತಾ ಇರ್ತಕ್ಕಂಥ ಮಲ್ತಾಯಿ ಧೋರಣೆಯಿಂದ ಇವತ್ತೊಂದು ಅತ್ಯಂತ ವಿಚಿತ್ರವಾದಂಥ ಒಂದು ಕಾನೂನು ಕಾಯ್ದೆನ ನಮ್ಮ ತಂದೆ ಮುಂದಿಟ್ಟು ಸಂಪೂರ್ಣವಾದಂಥ ಐವತ್ತೊಂಬತ್ತು ಒಂದು ಕೋಟಿನೂ ಕೂಡ ನೀವು ಅಲ್ಲಿ ಡೆಪಾಸಿಟ್ ಮಾಡ್ರಿ, ನೀವು ಅಲ್ಲಿ ಪಾವತಿ ಮಾಡಿದಾಗ ಮಾತ್ರ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತೇಳಿ ಕರ್ನಾಟಕದ ಮೇಲೆ ಏನು ಮಲ್ತಾಯಿ ಧೋರಣೆ ನಡೀತಾ ಇದೆ ದಕ್ಷಿಣ ರಾಜ್ಯಗಳ ಮೇಲೆ, ಅದನ್ನ ಮುಂದುವರೆದ ಭಾಗವಾಗಿ ಐವತ್ತೊಂದು ಕೋಟಿನ ನೀವು ಕೊಡ್ರಿ ಅಂತೇಳಿ ಅವರು ಏನೋ ಒಂದು ಕಠಿಣವಾದಂಥ ಒಂದು ಕ್ರಮ ಇವತ್ತು ವಹಿಸಿದ್ದಾರೆ. ಅದರಿಂದ ಸ್ವಲ್ಪ ತಡ ಆಗಿತ್ತು.
ತಡ ಆಗ್ತದೆ.
ಇವತ್ತು ಮತ್ತೊಮ್ಮೆ ನಾನು ಕ್ಯಾಬಿನೆಟ್ ಅಲ್ಲಿ ಮಾತಾಡಿ ಅವ್ರನ್ನ ಮನವರಿಸಿ ಇವತ್ತು ಮುಂದೆ ಬರೋಂಥ ಕ್ಯಾಬಿನೆಟ್ ಅಲ್ಲಿ ಐವತ್ತೊಂದು ಕೋಟಿ ರೂಪಾಯಿಗಳ ವೆಚ್ಚನೂ ಕೂಡ, ಅಂದ್ರೆ ಕೇಂದ್ರ ಸರ್ಕಾರದಿಂದ ಒಂದು ರೂಪಾಯಿ ನಮಗ್ ಬರ್ದೇ ಇದ್ದಾಗೂ ಕೂಡ ಐವತ್ತೊಂದು ಕೋಟಿ ರೂಪಾಯಿನ ನಾವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಕೆಲಸ ಪ್ರಾರಂಭ ಮಾಡಬೇಕಾದಂತ ಅನಿವಾರ್ಯವಾದಂಥ ಪರಿಸ್ಥಿತಿ ಬಂದಿರೋದ್ರಿಂದ ಸರ್ಕಾರನ ಮನವಿ ಮಾಡಿ ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಆಗಬೇಕು, ಜನಕ್ಕೆ ಅನುಕೂಲ ಆಗಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ ಒಂದು ರೂಪಾಯಿ ಬರದಿದ್ರು ಕೂಡ ಇವತ್ತು ಐವತ್ತೊಂದು ಕೋಟಿ ರೂಪಾಯಿನ ಕೊಟ್ಟು ಪ್ರಗತಿ ಮಾಡೋದಕ್ಕೆ ಮುಂದಾಗಿದೆ. ಈ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗ್ತಾ ಇದ್ದಂಗೆ ನಾನು ಮತ್ತೊಮ್ಮೆ ಪತ್ರಕಾರರ ಎಲ್ಲ ಮಿತ್ರರ ಜೊತೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಅದರ ಪ್ರಗತಿ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಈಗಾಗಲೇ ತಾವು ನೋಡ್ದಂಗೆ ಕೇಂದ್ರ ಸರ್ಕಾರದಿಂದ ನಮಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಈಗ ತಾವು ನೋಡಿದೀರಾ, ಜಲ್ ಜೀವನ್ ಮಿಷನ್ ನಾವು ರಿಪೋರ್ಟ್ ತಗೊಂಡ್ವಿ. ಅಲ್ಲಿ ಕೂಡ ಕೇಂದ್ರ ಸರ್ಕಾರದ ತನ್ನ ಪಾಲೇನು ಕೊಡಬೇಕಾಗಿದೆ ರಾಜ್ಯ ಸರ್ಕಾರಕ್ಕೆ, ಮತ್ತೆ ಆ ಒಂದು ಕಾಮಗಾರಿ ಅಭಿವೃದ್ಧಿಗೆ ಸಂಪೂರ್ಣವಾಗಿ ಕುಂಠಿತವಾಗಿದೆ. ಇತ್ತೀಚಿನಲ್ಲಿ ನಾವು ನೋಡ್ತಾ ಇದ್ದೀವಿ ವಿ ಬಿ ಜಿ ರಾಮ್ಜಿ ಅಂತ ಮಾಡಿ ಮನ್ರೇಗಾ ಏನಿತ್ತು, ಮನ್ರೇಗಾನ ಸಂಪೂರ್ಣವಾಗಿ ನಾಶ ಮಾಡೋಕ್ಕೆ ಕುತಂತ್ರ ಪಿತೂರಿ ನಡೆದಿದೆ. ಈ ರೀತಿಯಲ್ಲಿ ರಾಜ್ಯಗಳಿಗಿರಂಥ ಹಕ್ಕನ್ನ ಕಳಚ್ಕೊಂಡು ಕೇಂದ್ರಕ್ಕೆ ತಗೊಂಡೋಗಿ ಪ್ರಜಾಪ್ರಭುತ್ವ ಒಕ್ಕೂಟದ ವ್ಯವಸ್ಥೆಯನ್ನು ಪೂರ್ತಿ ಮುಗಿಸಂತ ಒಂದು ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಅದರಿಂದ ಕೇಂದ್ರ ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ಜೊತೆ ತಗೋಬೇಕು. ಹತ್ತೊಂಬತ್ತು ಎಂ ಪಿಗಳು ಇಲ್ಲಿಂದನೂ ಕೂಡ ಆಯ್ಕೆಯಾಗಿ ಹೋಗಿದ್ದಾರೆ, ಅವರು ಕೂಡ ರಾಜ್ಯಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಅನ್ಕೋತೀನಿ.
Okay, thank you sir.